ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದಡೆ, ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದಡೆ, ಹಂದಿಗಂಜಿ ಮದಕರಿ ಕೆಲಕ್ಕೆ ಸಾರಿದಡೆ, ಹಂದಿಗಂಜಿ ಮದಕರಿ ಕೆಲಕ್ಕೆ ಸಾರಿದಡೆ, ಆ ಹಂದಿಯು ಕೇಸರಿ ಅಪ್ಪುದೇ ಚನ್ನಮಲ್ಲಿಕಾರ್ಜುನ. ಈ ಹಂದಿಯು ಮದ್ ಕೇಸರಿ ಅಪ್ಪುದೇ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಿದಾರೆ ಅಂದ್ರೆ, ಒಂದು ದಾರಿಯಲ್ಲಿ ಅಂದರೆ ಈ ನಾವು ಹುಟ್ಟಿ ಬಂದ ಮೇಲೆ ಈ ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ಉತ್ತಮರು, ಅಧಮರು, ದುಷ್ಟರು, ದುರ್ಜನರು, ಸಜ್ಜನರು ಎಲ್ಲರೂ ಇಲ್ಲಿ ಇದ್ದೇ ಇರ್ತಾರೆ. ಅಲ್ಲಿ ಹೇಗೆ ಹಗಲಿದ್ದಾಗ ರಾತ್ರಿ ಇರುತ್ತೆ, ಬೆಳಕಿದ್ದಲ್ಲಿ ಕತ್ತಲೆ ಇರುತ್ತೆ, ಹಾಗೆ ಈ ಒಂದು ಜಗತ್ತಿನಲ್ಲಿ ಎಲ್ಲ ಥರದ ಜನಗಳು ಇಲ್ಲಿ ಇರ್ತದಾರೆ. ಹಾಗಾದರೆ ಅಲ್ಲಿ ಸಜ್ಜನರು ಯಾವ ರೀತಿ ನಡ್ಕೋತಾರೆ ದುರ್ಜನರೊಡನೆ ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದಡೆ. ಅಂದರೆ ಒಂದು ಕಡೆಯಿಂದ ಹಂದಿ ಬರ್ತಾ ಇರ್ತತಿ, ಮತ್ತೊಂದು ಕಡೆಯಿಂದ ಅಲ್ಲಿ ಮದಕರಿ ಅಂದರೆ ಆನೆ, ಆನೆ ಅದು ಒಂದು ರಾಜ್ಯ ಗಾಂಭೀರ್ಯದಿಂದ ಅದು ಬರ್ತಾ ಇರ್ತತಿ. ಆದರೆ ಅದು ಹಂದಿ ಹೇಗೆ ಬಂದಿರ್ತತಿ ಅಂದರೆ ಅಲ್ಲಿ ಒಂದು ಗಟಾರದಲ್ಲಿ, ಒಂದು ಕೊಳಚೆಯಲ್ಲಿ ಅದು ಉರುಳಾಡಿ ಅದೇನು ಮಾಡಿರ್ತೈತಿ, ಮೈಗೆಲ್ಲ ರಾಡಿ ಹಚ್ಕೊಂಡು ಅದು ಬಂದಿರ್ತತಿ ಹಂದಿ. ಆದರೆ ಮದಕರಿ ಅದು ಸ್ವಚ್ಛಾಗಿ ಸ್ನಾನ ಮಾಡಿ ಒಂದು ಶುಭ್ರವಾಗಿ ಅದು ಬರ್ತಾ ಇರ್ತತಿ. ಆದರೆ ಅವು ಎರಡೂ ಏನು ಮಾಡ್ತಾವೆ, ಒಂದು ದಾರಿಯಲ್ಲಿ ಬರುವಾಗ ಇದ್ರ ಬದರಾಗ್ತವೆ. ಅದು ಆ ಕಡೆಯಿಂದ ಬರ್ತತಿ, ಇದು ಈ ಕಡೆಯಿಂದ ಬರ್ತತಿ. ಆ ಸಮಯದಲ್ಲಿ ಮದಕರಿ ಏನು ಮಾಡ್ತತಿ ಅಂದ್ರೆ ಅಂದ್ರೆ ಹಂದಿ ಗಂಜಿ ಮದಕರಿ ಕೆಲಕ್ಕೆ ಸರಿದಡೆ. ಅಲ್ಲಿ ಆ ರಾಡಿಯಾದಂಥ ಮೈಯನ್ನು ಇಟ್ಕೊಂಡು ಬಂದಂಥ ಹಂದಿನ ನೋಡಿ ಅದು ಆನೆ ಏನು ಮಾಡ್ತೈತಿ ಅಂದ್ರೆ ಸೈಡ್ಗೆ ಸರಿತದೆ, ಅಂದ್ರೆ ಬಾಜುಕ ಅಲ್ಲಿ ಸರ್ಕೊಂಡು ನಿಂತ್ಕೊಂಡು ಮುಂದೆ ಹೋಗಿಬಿಡ್ತದೆ ಅದು. ಆದರೆ ಆ ಹಂದಿ ಯಾಕೆ ನನಗೆ ಅನ್ಸುತ್ತೆ ಇದು ಆನೆ, ಈ ಆನೆ ಇಷ್ಟು ದೊಡ್ಡ ಪ್ರಾಣಿ ಆದರೂ ನನಗೆ ಅಂಜಿ ಹೋತು ನೋಡಿದು ಅಂತ ಹೇಳಿ ಅದು ತಿಳ್ಕೊತತಿ. ಹಾಗಾದರೆ ಅಲ್ಲಿ ಮುಂದೆ ಏನು ಹೇಳ್ತಾರೆ, ಹಂದಿ ಗಂಜಿ ಮದಕರಿ ಕೆಲಕ್ಕೆ ಸರಿದರೆ ಅಂದ್ರೆ ಆ ಒಂದು ರಾಡಿ ಮೈ ಇಟ್ಕೊಂಬಂದಂಥ ಹಂದಿ ಗಂಜಿ ನಾನು ನನ್ನ ಮೈನೂ ರಾಡಿ ಆಗ್ತತಿ ಅಂತ ಅದು ದೂರಕ್ಕೆ ಸರಿದು ಹೋತು ಅಂತ ಕೇಳಿದಾಗ, ಹಾಗಾದರೆ ಈ ಹಂದಿ ಕೇಸರಿ ಎಪ್ಪುದೇ? ಕೇಸರಿ ಅಂದರೆ ಸಿಂಹ. ಅಂದರೆ ಅಲ್ಲಿ ಹಂದಿ ಏನಾಗ್ಬಿಡ್ತು, ಹಂಗಾರೆ ನಾನು ಸಿಂಹ, ನನಗೆ ಹೆದರಿ ಆನೆ ಹೋತು ಅಂದ್ರೆ ನಾನು ಬಲಾಢ್ಯ, ನಾನೇ ಬಲಿಷ್ಠ, ನನಗೆ ಆನೆ ಅಂತ ಆನೆ ಹೆದರಿ ಹೋತು ಅಂತ ಹೇಳಿ ಅಂದಾಗ ಅದು ಅಂದ್ಕೊಂಡಾಗ ಅಲ್ಲಿ ಅದು ಸಿಂಹ ಆಗ್ತತ್ತನೋ ಕೇಸರಿ ಆಗ್ತತ್ತನೋ ಅಂಥೇಳಿ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಪ್ರಶ್ನೆ ಮಾಡ್ತಾರೆ. ಆದರೆ ಅದೇ ರೀತಿ ಈ ಒಂದು ಸಮಾಜದಲ್ಲಿ ದುರ್ಜನರಿಗೆ ಸಜ್ಜನರು ಅಂಜಿ ದೂರಕ್ಕೆ ಸರಿದ್ರು ಅಂದರೆ ಅಲ್ಲಿ ಆ ದುರ್ಜನರು ಏನು ಅನ್ಕೊತಾರೆ ಅಂದರೆ, ಏ ನನ್ನಿಂದ ನನ್ನ ನೋಡಿ ಹೆದರಿದವ ಅಂದರೆ ಸಾಮಾನ್ಯವಾಗಿ ಒಂದು ಆಡು ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ. ಯಾರಾದರೂ ದುರ್ಜನರು ಕೊಟ್ಟಾಗ, ದುರಾಚಾರಿ ಕೊಟ್ಟಾಗ, ಮಾತಿಗಿಳಿದಾಗ ಮತ್ತು ಅವ್ರ ಕೂಡನೇ ಒಂದು ವಾದ ವಿವಾದವನ್ನು ಮಾಡುವಾಗ ಅಲ್ಲಿ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಹೇಳ್ತಾರೆ, ಅದ್ಯಾಕೆ ಕೊಚ್ಚಿ ಒಳಗೆ ಕಲ್ಲೆಸೆದು ಮಖಕ್ಕೆ ಸಿಡಿಸ್ಕೊಂತಿ ಅಂಥೇಳಿ ಒಂದು ಆಡು ಭಾಷೆಯಲ್ಲಿ ಇದನ್ನು ಹೇಳ್ತಾ ಇರ್ತಾರೆ ಗಾದೆ ಮಾತು. ಯಾಕೆ ಕೆಸರಿನ್ಯಾಗ ಕಲ್ಲು ಹಾಕಿ ಮಾರಿ ಸಿಡಿಸ್ಕೊಂಡು ನಿನ್ನ ಮಖನ ಕೆಸರು ಮಾಡ್ಕೊಂತಿ ಬಾ, ನೀನು ವಾದ ಮಾಡಬೇಡ ಅಂತ. ಹಾಗೆ ಇಲ್ಲಿ ನಾವು ಈ ಸಮಾಜದಲ್ಲಿ ಇರುವಾಗ ಅಲ್ಲಿ ಮದಕರಿ ಹಾಗೆ ನಾವು ಸೈಡಿಗೆ ಸರ್ಕೊಂಡು ಹೋಗ್ಬಿಡ್ಬೇಕು. ಅಲ್ಲಿ ದುರ್ಜನರನ್ನು ಕಂಡಾಗ, ದುರಾಚಾರಿಗಳು ಕಂಡಾಗ ಅವರು ಅನ್ಕೋಬೋದು, ಏ ನನಗೆ ಹೆದರಿ ಹೋದ ನೋಡವ ಅಂತ ಹೇಳಿ. ಆದ್ರೆ ಅಂದ್ಕೊಂಡ್ರೂ ಚಿಂತಿಲ್ಲ, ಅವರೊಡನೆ ಒಂದು ವಾದ ವಿವಾದವನ್ನು ಮಾಡಿ ಸುಮ್ಮನೆ ನಾವು ನಮ್ಮ ಒಂದು ತಾಳ್ಮೆಯನ್ನು, ನಮ್ಮ ಒಂದು ಸಹನೆಯನ್ನು ಅಲ್ಲಿ ನಾವು ಕೆಡಿಸಿಕೊಳ್ಳದೆ ಸುಮ್ಮನೆ ಆಯ್ತಪ್ಪ ನೀನು ದೊಡ್ಡವ ಅಂತ ಹೇಳಿ ಸುಮ್ಮನೆ ಸರ್ಕೊಂಡು ಬಂದುಬಿಟ್ರೆ ಅಲ್ಲಿ ಸಜ್ಜನನಿಗೆ ಯಾವುದೇ ಥರದ ಅಪಾಯ ಇರಲ್ಲ. ಅದಕ್ಕೆ ಗುರು ಬಸವಣ್ಣನವರು ಸಾರ ಸಜ್ಜನರ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಅಂದರೆ ಒಂದು ಸಾರ ಸಜ್ಜನರ ಒಂದು ಸಂಘವನ್ನು ಮಾಡಿದಾಗ ಅಲ್ಲಿ ಲೇಸಾಗ್ತತಿ, ಒಳಿತಾಗ್ತತಿ. ಅದೇ ದೂರ ದುರ್ಜನರ ಸಂಘವನ್ನು ಮಾಡಿದಾಗ ಅಲ್ಲಿ ಏನಾಗ್ತತಿ ಅಂದರೆ ಅದು ಭಂಗ ಆಗ್ತತಿ. ನಮ್ಮ ಮನಸ್ಸಿಗೂ ಭಂಗ, ನಮ್ಮ ಭಾವನೆಗೂ ಭಂಗ, ನಮ್ಮ ನಡತೆಗೂ ಭಂಗ. ಅದೇ ರೀತಿ ಒಂದು ವೇಳೆ ಅಲ್ಲಿ ಆನೆ ಮದಕರಿ ಎರಡೂ ಸಂಧಿಸಿದಾಗ ಒಂದಕ್ಕೊಂದು ಆಲಿಂಗನವನ್ನಾದರೂ ಏನಾದರೂ ಮಾಡಿಕೊಂಡು ಅಂದ್ರೆ ಅಲ್ಲಿ ಏನಂತಾರೆ ಜನ, ಅವನಿಗಂತೂ ತಿಳಿಯೋದಿಲ್ಲ, ಇವನಿಗಾದರೂ ತಿಳಿಬಾರ್ದೇನೋ.
ಅವ ಅಂಥವ ಅದಾನ ಅನ್ನೋದು ಗೊತ್ತಿದ್ದು ಅವನ ಕುಟಾಗ ಇವ ಜಗಳಕ್ಕೆ ಹೋಗ್ಯಾನ ನೋಡು, ಅವನ ಕುಟ ವಾದ ಮಾಡೋಕೆ ಹೋಗ್ಯಾನ ನೋಡು ಅಂತ ಹೇಳಿ ಈ ಜನ ನಮ್ಮನ್ನೇ ಬೈತಾರೆ. ಯಾರಿಗೆ ಬೈತಾರೆ ಅಂದ್ರೆ ಅಲ್ಲಿ ಆನೆಗೆ ಬೈದ ಹಾಗೆ ಸಜ್ಜನರಿಗೆ ಬೈತಾರೆ, ದುರ್ಜನರಿಗೆ ಬೈಯಲ್ಲ ಅವರು. ಯಾಕೆ ಅವನ ಕುಟಾಗ ಯಾವ್ದಕ್ಕೆ ಬೇಕು ನಿನಗೆ, ಅವ ಹಂಗದಾನ ಅನ್ನೋದು ಗೊತ್ತಿದ್ದು ಮತ್ತು ಅವನ ಕುಟ ಹೊಂಟಿಯಲ್ಲ ನೀನು ಜಗಳ ಮಾಡೋಕ್ಕಂತ ಹೇಳಿ ಹೀಗೆ ಸಜ್ಜನರಿಗೆ ಬೈತಾರೆ ಹೊರತು ದುರ್ಜನರಿಗೆ ಬೈಯೋದಿಲ್ಲ. ಅದಕ್ಕೋಸ್ಕರ ಆ ಸಮಯದಲ್ಲಿ ಆ ಹಂದಿ ಮತ್ತು ಮದಕರಿ ಹೇಗೆ ಸಂಧಿಸಿದಾಗ ಮದಕರಿ ದೂರ ಹೋಗ್ತತ್ತಲ್ಲ, ಹಾಗೆ ನಾವು ಸಹಿತ ಈ ಸಮಾಜದಲ್ಲಿ ಇರೋರೇ ದುರ್ಜನರು ದುರಾಚಾರಿಗಳು ಇದ್ದೇ ಇರ್ತಾರೆ. ಅದಕ್ಕೆ ಅಂಥವ್ರನ್ನ ಕಂಡು ನಾವು ದೂರಕ್ಕೆ ಹೋಗಿಬಿಟ್ರೆ ಮುಗಿದು ಹೋತು, ಅಲ್ಲಿಗೆ ಒಂದು ದೊಡ್ಡ ಸಮಸ್ಯೆನೇ ಬಗೆಹರಿದು ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಹಾಗಾದರೆ ಅಂಥ ಒಂದು ಜ್ಞಾನ ನಮಗೆ ಬರಬೇಕು ಅಂತ ಕೇಳಿದಾಗ ಮತ್ತೆ ನಾವು ಅಲ್ಲಿ ಏನು ಮಾಡ್ಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಬರ್ತಾಯಿದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.